ಬೇಕ್ರಿ ಸ್ಟೈಲ್ನಲ್ಲಿ ಸೋನ್ ಪಾಪಡಿನ ಇವತ್ತು ನಾನು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬೋದು ಹೇಳೋದನ್ನು ಸಾಕಷ್ಟು ರೀತಿಯ ಟಿಪ್ಸ್ಗಳ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನಾವು ಅಂದ್ಕೊಂಡಷ್ಟು ಸುಲಭ ಏನೂ ಇಲ್ಲ ಫ್ರೆಂಡ್ಸ್, ತುಂಬಾ ಕಷ್ಟ ಇದೆ. ಬಟ್ ಯಾವ್ಯಾವ ಮಿಸ್ಟೇಕ್ಗಳನ್ನು ನಾವು ಮಾಡ್ದೇನೆ ಇದನ್ನು ಮಾಡಿದ್ರೆ ಪರ್ಫೆಕ್ಟಾಗಿ ಮಾಡ್ಕೊಳ್ಬೋದು ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೀವು ಕಂಪ್ಲೀಟಾಗಿ ನೋಡ್ಕೊಳ್ಬೋದು. ತುಂಬ ಪೇಷನ್ಸ್ ಬೇಕು ಈ ರೆಸಿಪಿನ ಮಾಡೋದಕ್ಕೆ. ಮತ್ತು ನೀವು ಗಡ್ಬಿಡಿ ಎಲ್ಲ ಮಾಡಿದ್ರಂತೂ ಖಂಡಿತ ಆಗೋದೇ ಇಲ್ಲ. ಬಟ್ ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ನೋ ಖುಷಿ ಏನಿರುತ್ತೆ ಅಲ್ವಾ, ಅದು ಮಾರ್ಕೆಟಿಂದ ತರೋದ್ರಲ್ಲಿ ಸಿಗಲ್ಲ ಫ್ರೆಂಡ್ಸ್. ಯಾಕೆಂದರೆ ನಾವು ಖುದ್ದಾಗಿ ಮಾಡಿರುವಂತಹದ್ದು ಹೇಳುವಂಥ ತೃಪ್ತಿ ಏನಿರುತ್ತೆ ಅಲ್ವಾ, ಅದು ತಿನ್ನೋದಕ್ಕೆ ತುಂಬ ಖುಷಿ. ಸೊ ನಾವು ಯಾಕೆ ಟ್ರೈ ಮಾಡಬಾರ್ದು ಹೇಳೋವಂಥದ್ದು ನಮಗಿರಬೇಕು. ಮತ್ತು ಒಂದು ಸರಿ ಆದರೂ ಈ ರೀತಿ ಮಾಡಿ ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಟಿಪ್ಸ್ಗಳ ಜೊತೆಗೆ ಸೋನ್ ಪಾಪಡಿನ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ. ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಫಸ್ಟ್ ನೋಡಿ ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ದೊಡ್ಡ ಚಮಚದಲ್ಲಿ ನಾನು 4 ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿ ಮನೆಯಲ್ಲೇ ಮಾಡ್ಕೊಂಡಿರೋಂತಹ ತುಪ್ಪ ಇದು. ಮತ್ತು ಆದಷ್ಟು ನೀವು ಇದನ್ನೆಲ್ಲ ಮಾಡೋದಕ್ಕೆ ನಾನ್ ಸ್ಟಿಕ್ ತೊಗೊಂಡ್ರೇ ತುಂಬ ಚೆನ್ನಾಗಿ ಬರುತ್ತೆ ಸೋನ್ ಪಾಪಡಿಗೆ. ಮತ್ತು ಇದಕ್ಕೆ ಈಗ ನೋಡಿ ತುಪ್ಪ ಒಂದು ಸ್ವಲ್ಪ ಬಿಸಿ ಆದಮೇಲೆ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತೇನಂದರೆ ನಿಮಗೆ ಬೇಕು ಅಂದರೆ ನೀವು ಮೈದಾನೇ ಜಾಸ್ತಿ ಹಾಕ್ಬಿಟ್ಟು ಕಡಲೆ ಹಿಟ್ಟನ್ನು ಅರ್ಧ ಕಪ್ ಕೂಡ ಹಾಕ್ಕೊಳ್ಬೋದು, ಮೈದಾ 1 ಕಪ್ ಹಾಕಿ. ಬಟ್ ಮೈದಾ ನಮ್ಮ ಹೆಲ್ತ್ಗೆ ಅಷ್ಟೇನು ಒಳ್ಳೇದಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಕಡಲೆ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಪುನಃ ಇನ್ನೂ 1 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಸೊ 5 ಚಮಚ ಆಗುವಷ್ಟು ತುಪ್ಪ ಅಂದರೆ ಒಂದು 1/4 ಕಪ್ಗಿಂತನೂ ಜಾಸ್ತಿ, ಇದೇ ಕಪ್ಪಲ್ಲಿ ಅರ್ಧಕ್ಕಿಂತ ಕಡಿಮೆ ಅಷ್ಟು ತುಪ್ಪನ ನಾನು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕೇಸರಿ ದಳನ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು. ಇದೇನು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಚೆನ್ನಾಗಿ ಅದು ಘಮ ಬರುತ್ತೆ ಅಲ್ವಾ. ಕಡಲೆ ಹಿಟ್ಟು ಮೈದಾ ಎಲ್ಲ ಹುರಿದು ರೆಡಿ ಮಾಡ್ಕೊಳ್ಬೇಕು. ತುಪ್ಪ ಎಲ್ಲ ಅದು ಬಿಟ್ಕೊಳ್ಳುತ್ತೆ ನೋಡಿ, ಅಷ್ಟರವರೆಗೆ ನೀವು ಇದನ್ನು ಹುರಿದು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಈ ಕಡಲೆ ಹಿಟ್ಟಿನ ಮಿಶ್ರಣವನ್ನು ಒಂದು ಪ್ಲೇಟ್ಗೆ ಈಗ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಂದರೆ ಹೊಂಬಣ್ಣ ಬರೋ ತನಕ ಹುರಿದು ರೆಡಿ ಮಾಡಿಟ್ಕೊಳ್ಳಿ. ಹಾಗೆ ಇದನ್ನು ಪಕ್ಕಕ್ಕಿಟ್ಕೊಳ್ಳಿ. ನೆಕ್ಸ್ಟು ನೋಡಿ ಪುನಃ ಈಗ ನಾನು ಸ್ಟವ್ ಆನ್ ಮಾಡಿಬಿಟ್ಟು ನಾನ್ ಸ್ಟಿಕ್ ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು 1.5 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ನೀವು ಎಷ್ಟು ಇದನ್ನು ತೊಗೊಂಡಿದ್ದೀರಿ ಅಲ್ವಾ, ಅಂದರೆ ಕಡಲೆ ಹಿಟ್ಟು ಮತ್ತು ಮೈದಾನ ಎಷ್ಟು ತೊಗೊಂಡಿದ್ದೀರಿ ಅಷ್ಟೇ ಸಕ್ಕರೆ ಕೂಡ ಬೇಕಾಗತ್ತೆ. ಹಾಗೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. 1.5 ಕಪ್ಪು ಸಕ್ಕರೆ ಮತ್ತು ಅರ್ಧ ಕಪ್ಪು ನೀರು. ಇದನ್ನು ಒಂದು 3 ನಿಮಿಷದವರೆಗೆ ಹಾಗೆ ಬಿಟ್ಟುಬಿಡಿ, ಏನು ಕೈ ಆಡೋದಕ್ಕೆ ಹೋಗಬೇಡಿ. ಆಮೇಲೆ ಈಗ ನೋಡಿ ನಾನು ಇದನ್ನು ಮಗುಚ್ತಾ ಇದ್ದೀನಿ.
ಫುಲ್ ನೀವು ಕಂಟಿನ್ಯೂಸ್ ಆಗಿ ಮಗುಚ್ತಾ ಇರಬೇಕಂತ ಏನೂ ಇಲ್ಲ. ಹಾಗೆ ನಾನು ಸಕ್ಕರೆ ಪಾಕಕ್ಕೆ ಕೂಡ ಒಂದು ಸ್ವಲ್ಪ ಕೇಸರಿ ದಳವನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೀವು ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ನಾನು ಅರ್ಧ ಚಮಚ ಆಗುವಷ್ಟು ಲಿಂಬು ರಸನ ಸೇರಿಸ್ಕೊಂಡಿದ್ದೀನಿ. ಸೊ ಕಂಟಿನ್ಯೂಸ್ ಆಗಿ ಮಗುಚ್ತಾ ಹೋಗಿ ಅದು ಯಾವ ಹದಕ್ಕೆ ಬರಬೇಕು ಅಂತಂದರೆ ಫ್ರೆಂಡ್ಸ್, ಒಂದು ತಟ್ಟೆಯಲ್ಲಿ ಒಂದು ಸ್ವಲ್ಪ ನೀರನ್ನು ತಗೊಂಡು ಮಧ್ಯ ಮಧ್ಯ ನೀವು ಈ ರೀತಿ ಹಾಕ್ಕೊಂಡು ನೋಡ್ತಾ ಹೋಗಬೇಕು. ಈಗ ನೋಡಿ ಅದೆಲ್ಲ ಸ್ಪ್ರೆಡ್ ಆಗಿದೆ ಅಲ್ವಾ. ಸೊ ಇನ್ನೂ ಪಾಕ ಬಂದಿಲ್ಲ. ಒಂದು ಅರ್ಧ ಅರ್ಧ ನಿಮಿಷಕ್ಕೇನೆ ಅದು ಪಾಕ ಬಂದ್ಬಿಡುತ್ತೆ. ಜಾಸ್ತಿ ಜಾಸ್ತಿಯಾಗಿ ನೋಡ್ತಾ ಇರಬೇಕಾಗತ್ತೆ ನಾವು. ನೋಡಿ ಒಂದು ಸ್ವಲ್ಪ ನಾನು ಸಕ್ಕರೆ ಪಾಕನ ಹಾಕಿ ನೋಡ್ತಾ ಇದ್ದೀನಿ ಅಲ್ವಾ. ಜಸ್ಟ್ ಒಟ್ಟಾಗ್ತಾ ಇದೆ, ಬಟ್ ಇನ್ನೂ ಗಟ್ಟಿ ಆಗಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಗಟ್ಟಿ ಪಾಕ ಬೇಕಾಗತ್ತೆ ಫ್ರೆಂಡ್ಸ್. ಅಂದರೆ ಈಗ ನೋಡಿ ನಾನು ಇದಕ್ಕೆ ಪುನಃ ಈಗ ಹಾಕ್ತಾ ಇದ್ದೀನಿ ಅಲ್ವಾ. ಸೊ ಅರ್ಧ ಅರ್ಧ ನಿಮಿಷಕ್ಕೂ ನಾನು ನೋಡ್ತಾನೆ ಇದ್ದೀನಿ, ಯಾಕೆಂದರೆ ಏಕದಮ್ ಆಮೇಲೆ ತುಂಬ ಗಟ್ಟಿ ಆಗಿಬಿಟ್ರೂ ಸರಿ ಹೋಗಲ್ಲ. ಸೊ ಈ ರೀತಿ ಅದೆಲ್ಲ ನೋಡಿ ಒಟ್ಟಾಗಿ ಅದು ಈಗ ಸರಿಯಾಗಿ ಉಂಡೆ ಮಾಡೋಕ್ಕೆ ಬರಬೇಕು. ಮತ್ತು ಗಟ್ಟಿ ಅದು ಟಣ್ ಅಂತ ಸೌಂಡ್ ಬರುತ್ತೆ ನೋಡಿ. ಒಂದು ತಟ್ಟೆಗೆ ನಾವು ಹೋಗಿದ್ರೆ ಆ ಹದಕ್ಕೆ ಇದನ್ನು ರೆಡಿ ಮಾಡ್ಕೊಳ್ಬೇಕು. ಅಷ್ಟಾದಮೇಲೆ ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ನಾನ್ ಸ್ಟಿಕ್ ತವಾ ಏನಿರುತ್ತೆ ಅಲ್ವಾ, ಅದಕ್ಕೆ ತುಪ್ಪ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೇನೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ತುಂಬ ಸಾರಿ ಸೋನ್ ಪಾಪಡಿನ ಮಾಡಿ ಫೇಲಾಗಿ ಕೆಲವೊಂದು ಸಾರಿ ಮಿಸ್ಟೇಕ್ಗಳು ಪ್ರತಿ ಸಾರಿ ಮಾಡಿದಾಗಲೂ ಯಾವ ಮಿಸ್ಟೇಕ್ಗಳಾಗಿವೆ ಹೇಳೋದು ಗೊತ್ತಾಗುತ್ತೆ. ಹಾಗೆ ಇದನ್ನು ಒಂದು ನಿಮಿಷ ಹಾಗೆ ಬಿಟ್ಟುಬಿಡಿ. ಡಿಸ್ಕೌಂಟ್ಗಾಗಿ ಕಾಯಬೇಕಾಗಿಲ್ಲ, ಹತ್ತಾರು ಸೀರೆ ಒಟ್ಟಿಗೆ ಖರೀದಿ ಮಾಡಬೇಕಂತಾನೂ ಇಲ್ಲ, ಹಬ್ಬ ಹರಿದಿನಕ್ಕೆ ಅಂತ ಕಾಯೋ ಗೋಜಿಲ್ಲ. ಡಿಸ್ಕೌಂಟ್ ಹುಡ್ಕೊಂಡು ಬೇರೆ ಬೇರೆ ಊರಿಗೆ ಹೋಗೋ ಅಗತ್ಯ ಅಂತೂ ಇಲ್ಲವೇ ಇಲ್ಲ. ನಮ್ಮ ಶಿರ್ಸಿಯಲ್ಲಿ ಎಕ್ದಮ್ ಹೋಲ್ಸೇಲ್ ರೇಟ್ನಲ್ಲಿ ಅತ್ಯುತ್ತಮ ಸಿಲ್ಕ್ ಮಾರ್ಕ್ ಇರೋಂತಹ ಸೀರೆ ಸಿಗ್ತಾ ಇದೆ ಫ್ರೆಂಡ್ಸ್. ಅದರಲ್ಲೂ ನಮಗೆ ಗದ್ವಾಲ್ ಸಿಲ್ಕು, ಟಿಶ್ಯೂ ಸಿಲ್ಕು ಮತ್ತು ಪೈಟಣಿ, ಕಾಂಜೀವರಮು ಯಾವ ರೀತಿ ನಿಮಗೆ ಸಿಲ್ಕ್ ಸಾರಿ ಬೇಕಂದ್ರೂ ಇಲ್ಲಿ ಸಿಗುತ್ತೆ. ನೀವು 10 ಸೀರೆನೇ ತಗೊಳ್ಳಿ ಅಥವಾ ಒಂದು ಸೀರೆ ಬೇಕಾದರೂ ತಗೊಳ್ಳಿ, ನಿಮಗೆ ಹೋಲ್ಸೇಲ್ ರೇಟ್ನಲ್ಲಿ ಸಿಗೋದಂತೂ ಗ್ಯಾರಂಟಿ. ಡೈರೆಕ್ಟಾಗಿ ಉತ್ಪಾದಕರಿಂದ ಗ್ರಾಹಕರಿಗೆ ಸಿಗ್ತಾ ಇರೋಂಥ ಈ ಚಾನ್ಸನ್ನು ನಾವು ಯಾಕೆ ಬಿಟ್ಕೊಳ್ಳೋಣ ಅಲ್ವಾ ಫ್ರೆಂಡ್ಸ್. ಇವತ್ತೇ ಹೋಗೋಣ. ಎಲ್ಲಿಗೆ ಅಂತೀರಾ? ಗಂಧರ್ವ ಸಿಲ್ಕ್, CP Bazaar, Sirsi. ಖಂಡಿತ ಒಮ್ಮೆ ಭೇಟಿ ಕೊಡಿ. ಅತ್ಯುತ್ತಮವಾಗಿರುವಂತಹ ಹೋಲ್ಸೇಲ್ ರೇಟ್ನ ಸೀರೆಗಳನ್ನು ನಿಮ್ದಾಗಿಸ್ಕೊಳ್ಬಹುದು. ಹಾಗೆ ನೋಡಿ, ಒಂದು ನಿಮಿಷನೂ ಪೂರ್ತಿ ಬಿಡಬೇಕಂತಿಲ್ಲ, ಯಾಕಂದರೆ ಅದು ಫುಲ್ ತಣ್ಣಗೂ ಕೂಡ ಆಗಬಾರ್ದು. ಅದು ಸ್ವಲ್ಪ ಬಿಸಿ ಇರುವಾಗಲೇ ಈ ರೀತಿ ನೋಡಿ ನೀವು ನಾನ್ ಸ್ಟಿಕ್ ಮೇಲೆ ಹಾಕಿರೋದ್ರಿಂದ ಚೆನ್ನಾಗಿ ನೀಟಾಗಿ ಒಟ್ಟು ಮಾಡೋಕ್ಕೆ ಬರುತ್ತೆ ಇದು. ಆ್ಯಕ್ಚುಲಿ ನಾನು ಒಂದು ಸರಿ ಮಾಡುವಾಗ ಕೌಂಟ್ರ್ ಟಾಪ್ ಮೇಲೆ ಹಾಕ್ಕೊಂಡಿದ್ದೆ, ತುಪ್ಪ ಹಚ್ಕೊಂಡು. ಕೌಂಟ್ರ್ ಟಾಪ್ ಮೇಲೆ ಕೂಡ ಮಾಡ್ಬೋದು, ಬಟ್ ಒಂದು ಸ್ವಲ್ಪ ನೀವು ಈ ರೀತಿ ಹಾಕಿರೋಂಥ ಸಕ್ಕರೆ ಪಾಕ ಸೈಡಲ್ಲೆಲ್ಲ ಹೋದ್ರೂ ಅದು ನಿಮಗೆ ತೆಗೆಯೋದು ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಅದು ಗಟ್ಟಿ ಪಾಕದಲ್ಲಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಆಮೇಲೆ ಅನ್ನಿಸ್ತು ನನಗೆ ನಾನ್ ಸ್ಟಿಕ್ಕಲ್ಲೇ ಆದರೆ ಚೆನ್ನಾಗಿ ಈ ರೀತಿ ಆಗುತ್ತೆ. ಅಂದರೆ ಪ್ರತಿ ಸಾರಿ ಮಾಡಿದಾಗ್ಲೂ ಇಂಥ ಮಿಸ್ಟೇಕ್ ಆಗಿತ್ತು, ಸೊ ಈ ಸಾರಿ ನಾನು ಈ ಮಿಸ್ಟೇಕನ್ನು ಮಾಡಬಾರ್ದು ಹೇಳೋದು ಗೊತ್ತಾಗುತ್ತೆ. ಈಗ ನೋಡಿ ಸರಿಯಾಗಿ ಅದನ್ನು ಈ ರೀತಿ ಎಳಿತಾ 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 ಎಂಟ್ರ ಥರ ನೋಡಿ ಕರೆಕ್ಟಾಗಿ ಎಂಟು ಥರ ಈ ರೀತಿ ಮಡಚ್ತಾ ಮಡಚ್ತಾ ಹೋಗಬೇಕು. ಈಗ ನೋಡಿ ಅದು ವೈಟ್ ಕಲರ್ಗೆ ಬರ್ತಾ ಇದೆ ಅಲ್ವಾ. ಇಷ್ಟು ಆದಮೇಲೆ ಆಗಲೇ ನಾವು ಕಡಲೆ ಹಿಟ್ಟನ್ನು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಆ ಪ್ಲೇಟನ್ನು ತೆಗೆದಿಟ್ಕೊಂಡಿದ್ದೀನಿ. ಈ ರೀತಿ ಇದನ್ನು ರೆಡಿ ಮಾಡ್ಕೊಂಡಾದಮೇಲೆ ಕಡಲೆ ಹಿಟ್ಟಿನ ಮಿಶ್ರಣದ ಜೊತೆಗೆ ಇದನ್ನು ಎಳಿತಾ ಹೋಗಬೇಕಾಗತ್ತೆ. ಸ್ವಲ್ಪ ದೊಡ್ಡ ಪ್ಲೇಟ್ ಇದ್ರೂ ಓಕೆ, ಚೆನ್ನಾಗಾಗತ್ತೆ. ಯಾಕಂದರೆ ಇದು ನಾವು ಈಗ ಎಳಿತಾ ಇರುವಾಗ ಕಟ್ಟಾಗಬಾರ್ದು ಫಸ್ಟೇನೆ, ಯಾಕಂದರೆ ಅದು ಚೆನ್ನಾಗಿ ಈ ಮಿಶ್ರಣ ಎಲ್ಲ ಹೀರ್ಕೊಳ್ಬೇಕು ಅಲ್ವಾ, ಅದಕ್ಕೋಸ್ಕರ ಅಂದ್ರೇ ಇದು ಟೇಸ್ಟಿಯಾಗಿ ಬರುತ್ತೆ. ಮಧ್ಯ ಮಧ್ಯ ಈ ರೀತಿ ಕಂಪ್ಲೀಟಾಗಿ ಅದನ್ನು ಕಡಲೆ ಹಿಟ್ಟಿನ ಮಿಶ್ರಣವನ್ನು ಹಚ್ತಾ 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 ಇದನ್ನು ಎಳಿತಾ ಈ ರೀತಿ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ನೀವು ತುಂಬ ಸರಿ ಟ್ರೈ ಮಾಡಬೇಕಾಗತ್ತೆ. ನನಗೆ ಇದು ಮಾಡಿದ್ರೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿಲ್ಲ ಫ್ರೆಂಡ್ಸ್, ಯಾಕೆಂದರೆ ನಾನು ಇನ್ನೂ ಒಂದು ಸಾರಿ ಹಾಕ್ತೀನಿ ಈ ವಿಡಿಯೋವನ್ನು. ಇದು ಅಂದರೆ ನಾನು ಫಸ್ಟ್ ಟೈಮ್ ಅಂದರೆ ಒಂದೆರಡು ಮೂರು ಸರಿ ಮಾಡಾದಮೇಲೆ ಹೇಗೆ ಬಂದಿತ್ತು ಹೇಳೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಬಟ್ ಇನ್ನೂ ಪರ್ಫೆಕ್ಟಾಗಿ ಬರಬೇಕು. ಸೊ ಅದನ್ನು ಇನ್ನೊಂದು ದಿನ ನಾನು ಪೋಸ್ಟ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ಮಾಡ್ತಾನೇ ಇದ್ದೀನಿ ಇದನ್ನು. ಯಾವಾಗ ಕರೆಕ್ಟಾಗಿ ಬರುತ್ತೆ ನೋಡಿ ಕಂಪ್ಲೀಟಾಗಿ, ಅವತ್ತು ನಾನು ನಿಮ್ಮ ಜೊತೆಗೆ ಪುನಃ ಶೇರ್ ಮಾಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು ಮತ್ತು ಟ್ರಾವೆಲ್ ವ್ಲಾಗ್ಸು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈ ರೀತಿ ನೋಡಿ ಫುಲ್ ಎಳೆ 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 ಎಳೆಯಾಗಿ ಬರುತ್ತೆ ಅಲ್ವಾ. ಆಮೇಲೆ ನಾನು ಒಂದು ಚಿಕ್ಕ ವಾಟಿಗೆ ಅದಕ್ಕೆ ಪಿಸ್ತಾ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಮೇಲ್ಗಡೆಯಿಂದ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಪ್ರೆಸ್ ಮಾಡಬಾರ್ದು, ಅವಾಗೇನಾಗುತ್ತೆ ಅದು ಎಲ್ಲ ಲೇಯರ್ಸ್ ಎಲ್ಲ ಹೊರಟೋಗ್ಬಿಡುತ್ತೆ. ಸೊ ಒಂದು ಸ್ವಲ್ಪ ಹಾಕಿ ಜಸ್ಟ್ ಈ ರೀತಿ ಮಾಡಿಬಿಟ್ರೆ ಸಾಕು. ಹೀಗೆ ಮಾಡಿ ನೋಡಿ ತೆಗೆದಿಟ್ಕೊಂಡ್ರೆ ಫುಲ್ ಎಲ್ಲ ಸೋನ್ ಪಾಪಡಿ ಅಂದರೆ ನಾವು ಬೇಕ್ರಿಯಲ್ಲೆಲ್ಲ ಹೇಗೆ ತೊಗೊಳ್ತೀವಿ ಅಲ್ವಾ, ಆ ರೀತಿಯಲ್ಲಿ ರೆಡಿ ಆಗುತ್ತೆ. ಬಟ್ ನನಗೆ ಇದು ಅಷ್ಟೇನು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಒಂದು ಸ್ವಲ್ಪ ನೋಡಿ ಇನ್ನೂ ಲೇಯರ್ ಲೇಯರ್ ಬರ್ಬೋದಿತ್ತೇನೋ ಅಂತ ಅನಿಸ್ತು. ತಿನ್ನೋದಕ್ಕೆ ಚೆನ್ನಾಗೇ ಇರುತ್ತೆ ಫ್ರೆಂಡ್ಸ್, ಏನೂ ಆಗಲ್ಲ. ಬಟ್ ನಾವು ಬೇಕ್ರಿಯಲ್ಲಿ ತೊಗೊಳ್ಳೋದು ಇನ್ನೂ ಒಂಥರ ಲೇಯರ್ ಲೇಯರ್ ಇರುತ್ತೆ ಅಲ್ವಾ. ಸೊ ಆ ರೀತಿಯಲ್ಲಿ ಇನ್ನೊಂದು ದಿನ ನಾನು ತೋರಿಸ್ಕೊಡ್ತೀನಿ. ಇವತ್ತು ಮಾಡಿದಾಗ ಹೇಗೆ ಬಂದಿತ್ತು ಹೇಳೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.